ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಹುಜನ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಅಶೋಕ ಚಕ್ರವರ್ತಿ ನೇತೃತ್ವದಲ್ಲಿ ಪಾವಗಡ ಪಟ್ಟಣದ ಎಸ್ಎಸ್ಕೆ ವಿಶ್ರಾಂತಿ ಗೃಹದಲ್ಲಿ ಮಾಧ್ಯಮಗೋಷ್ಠಿಯನ್ನ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ನಾನು ಬಡ ಪೌರಕಾರ್ಮಿಕ ಕುಟುಂಬದಿಂದ ಬಂದವನು, ಹುಟ್ಟಿ ಬೆಳೆಯುತ್ತಲೇ ಕಷ್ಟಗಳನ್ನ ನೋಡಿಕೊಂಡು ಬಂದವನು. ನಮ್ಮ ರಾಜ್ಯದಲ್ಲಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರಗಳು ಸುಳ್ಳು ಭರವಸೆಗಳ ಮೂಲಕ ಅಧಿಕಾರ ನಡೆಸುತ್ತಲೇ ಬರುತ್ತಿವೆ. ಆದರೆ ಸುಭದ್ರವಾದ ಅಭಿವೃದ್ಧಿ ಕಡೆ ಗಮನ ಹರಿಸಿಲ್ಲ. ಹಾಗಾಗಿ ನಮ್ಮ ಬಹುಜನ ಸಮಾಜವಾದ ಪಾರ್ಟಿಯನ್ನ ಬೆಂಬಲಿಸಿ ನನಗೆ ಮತ ನೀಡಿ, ನಾನು ಶಿಕ್ಷಣ, ನಿರುದ್ಯೋಗ, ಬಡತನಕ್ಕೆ ಹೆಚ್ಚು ಒತ್ತು ಕೊಟ್ಟು ಆಡಳಿತ ನಡೆಸ್ತೇವೆ ಅಂತ ಭರವಸೆ ನೀಡಿ ಮತ ನೀಡುವಂತೆ ಮನವಿಯನ್ನ ಮಾಡಿಕೊಂಡರು.
ಮಾಡ್ದಂಗಾಗುತ್ತೆ. ಅದಕ್ಕೆ ಇದನ್ನು ತಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಏನು ಮಾಡಿದ್ವಿ ಅಂತಂದ್ರೆ, ರಾಜಕಾರಣಕ್ಕೆ ಬರಲೇಬೇಕು, ನಮ್ಮಂಥ ಯುವಕರು ಬರಬೇಕು. ಮತ್ತು ಯಾವ್ಯಾವ ಯುವ ಸಮೂಹ ಇದೆ ಆ ಯುವ ಸಮೂಹನೂ ಸಹ ರಾಜಕಾರಣದಲ್ಲಿ ಅವರು ಆಸಕ್ತಿ ತೋರ್ಬೇಕು. ಯಾಕಂತಂದರೆ ಇವತ್ತಿನ ದಿನ ಏನಾಗಿದೆ ಅಂದರೆ, ಯುವ ಸಮೂಹ ರಾಜಕಾರಣ ಅಂದರೆ ಇದು ಯಾಕೆ ಬಿಡಪ್ಪ ನಮ್ಗೆ ಬೇಡ ಅನ್ನೋ ರೀತಿ ಮಟ್ಟಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಯುವ ಸಮೂಹ ರಾಜಕಾರಣಕ್ಕೆ ಬಂದು ಈ ಏನು ಕೆಟ್ಟ ಪರಿಸ್ಥಿತಿ ಇದೆ ರಾಜಕಾರಣದಲ್ಲಿ ಅದನ್ನೆಲ್ಲ ಕ್ಲೀನ್ ವಾಶ್ ಔಟ್ ಮಾಡಿ ಹೊಸ ಯುವ ಸಮೂಹ ಹೊಸ ಚಿಂತನೆಗಳನ್ನ ನಾವು ತಗೊಂಬಂದಾಗ ಎಲ್ರಿಗೂ ಉದ್ಯೋಗನೂ ಸೃಷ್ಟಿ ಮಾಡ್ಕೊಡ್ಬೋದು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವಕಾಶಗಳನ್ನು ಸೃಷ್ಟಿ ಮಾಡ್ಕೊಡ್ಬೋದು ಅನ್ನೋದನ್ನು ಒಂದು ನಾನು ನಂಬಿರ್ತಕ್ಕಂಥ ವಿಷಯ. ಆಮೇಲೆ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಓಟ್ ಏನಿದೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಮಗೆ ಓಟ್ ಕೊಟ್ಟಾಗ ನಮ್ಗೆ ಹೇಳಿದ್ರು ಏನಂತ, ಒಂದು ಓಟು ಅಂತಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿದ್ದಂಗೆ, ಇದನ್ನು ಯಾವುದೇ ಕಾರಣಕ್ಕೂ ಮಾರ್ಕೋಬೇಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ಇಲ್ಲಿವರೆಗೂ ಆಳಿರ್ತಕ್ಕಂತಹ ಕೇಂದ್ರ ಸರ್ಕಾರ ಆಗಿರಲಿ ರಾಜ್ಯ ಸರ್ಕಾರಗಳು ನಮ್ಮ ಜನಗಳಿಗೆ ಓಟಿನ ಮಹತ್ವ ಏನಂತ ತಿಳಿಸಿದಾರೆ ಅಂದರೆ, ಒಂದು ಓಟು ಅಂದರೆ ಒಂದು ಬೋಂಡ, ಒಂದು ಚಿತ್ರಾನ್ನ ಪ್ಯಾಕೆಟು, ಒಂದು ಬಿರಿಯಾನಿ, ಒಂದು ಸೀರೆ, ಒಂದು ಕುಕ್ಕರು, ಒಂದು ಮಿಕ್ಸಿ, ಒಂದು ಫ್ಯಾನು, ಒಂದು ಟಿ ವಿ, ಒಂದು ಮೂಗುತಿ, ಒಂದು ತಾಳಿ ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದಾರೆ. ಆದರೆ ನಮ್ಮ ಜನಗಳಿಗೆ ಬಹುಜನ ಸಮಾಜ ಪಾರ್ಟಿ ಇಡೀ ಭಾರತದಾದ್ಯಂತ ಏನು ಹೇಳ್ಕೊಡ್ತಾ ಇದೆ ಅಂತಂದರೆ, ಒಂದು ಓಟ್ ಅಂದರೆ ಒಂದು ಚಿತ್ರಾನ್ನ ಪ್ಯಾಕೆಟ್ ಅಲ್ಲ, ಒಂದು ಓಟ್ ಅಂದರೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್, ಒಂದು ಓಟ್ ಅಂದರೆ ಒಂದು ಬಿರಿಯಾನಿ ಪ್ಯಾಕೆಟ್ ಅಲ್ಲ, ಒಂದು ಓಟ್ ಅಂದರೆ ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರ್, ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್, ಒಂದು ಓಟ್ ಅಂದರೆ ಒಬ್ಬ ಎಮ್ ಎಲ್ ಎ, ಒಬ್ಬ ಎಂ ಪಿ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ಪ್ರಧಾನಮಂತ್ರಿ ಅನ್ನೋದನ್ನು ನಾವು ನಮ್ಮ ಜನರಿಗೆ ಮನವರಿಕೆ ಮಾಡಿಕೊಡ್ತಾ ಇರೋದ್ರಿಂದ ಈ ಕೆಲಸ ನಿಧಾನಗತಿಯಲ್ಲಿ ಸಾಗಿದ್ರೂ ಸಹ ಜನಗಳೆಲ್ಲ ಗಟ್ಟಿಮುಟ್ಟಾಗಿ ಅವ್ರು ಏನಂತಂದರೆ ಈ ವಿಚಾರಗಳನ್ನ ತಿಳ್ಕೊಂಡ್ಮೇಲೆ ಎಲ್ಲ ಸ್ವಾಭಿಮಾನಿಗಳು ಆಗ್ತಾ ಇದ್ದಾರೆ. ಮತ್ತು ಈ ಓಟ್ಗಳನ್ನು ಕೊಂಡುಕೊಳ್ಳತಕ್ಕಂಥವ್ರು ಬರೋರನ್ನ ಹಳ್ಳಿ ಹಳ್ಳಿಯಲ್ಲೂ ನಾವೆಲ್ಲೆಲ್ಲ ಕೆಲಸ ಮಾಡ್ತಾ ಇದ್ವು ಆ ಹಳ್ಳಿಗಳಲ್ಲಿ ಯಾರಾದರೂ ಓಟ್ಗಳನ್ನು ಕೊಂಡುಕೊಳ್ಳೋಕೆ ಬಂದರೆ ಅಂಥವ್ರನ್ನ ಗೆರವಾಗ್ತಕ್ಕಂತಹ ಕೆಲಸಗಳನ್ನು ಸಹ ಹಳ್ಳಿ ಜನಗಳು ಮಾಡ್ತಾ ಇದ್ದಾರೆ. ಈ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಅಶೋಕ್ ಚಕ್ರವರ್ತಿ ಆದಂತಹ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಬಹುಜನ್ ಸಮಾಜ ಪಾರ್ಟಿ ಒಂದು ನ್ಯಾಷನಲ್ ಪಾರ್ಟಿ, ಒಂದು ರಾಷ್ಟ್ರೀಯ ಪಕ್ಷ. ಮತ್ತು ಈ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಅಶೋಕ್ ಚಕ್ರವರ್ತಿ ಅಂತ ಒಬ್ಬ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತಂದರೆ ನಿಮ್ಗೆ ಅನಿಸಿರ್ಬೋದು ಯಾರು ಏನು ಎತ್ತ ಅಂತ ಅಂದ್ಬಿಟ್ಟು ಬ್ಯಾಕ್ಗ್ರೌಂಡು ನಾನು ಹೇಳಲೇಬೇಕಾಗುತ್ತೆ ಈ ಸಂದರ್ಭದಲ್ಲಿ. ನಾನು ಒಬ್ಬ ಪೌರ ಕಾರ್ಮಿಕ ಕುಟುಂಬದಿಂದ ಬಂದಂಥ ವ್ಯಕ್ತಿ. ಯಾವುದೇ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂತಹ ಪ್ರೋಗ್ರಾಮ್ಗಳಾಗಲಿ ಅಥವಾ ಈ ಯುವ ಸಮೂಹಕ್ಕೆ ಒಂದು ಒಳ್ಳೆ ದಾರಿ ತೋರಿಸ್ತಕ್ಕಂಥ ಮತ್ತು ಅವ್ರಿಗೆ ಅನುಕೂಲ ಆಗ್ತಕ್ಕಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ವಿಫಲ ಆಗಿರೋದನ್ನು ನಾವು ಕಾಣ್ತಾ ಇದ್ದೀವಿ.
ಇನ್ನು ಬಿಎಸ್ಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಗಳವಾಡ ಟಿ ಹನುಮಂತರಾಯ್ ಅವರು ಮಾತನಾಡಿ, ಚಿಕ್ಕ ವಯಸ್ಸಿನಿಂದಲೂ ಸಂಘಟನೆ ಅನುಭವಗಳೊಂದಿಗೆ ಜನರ ನಾಡಿಮಿಡಿತ ಹರಿತಿರುವ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಪ್ರಕಾಶ್, ಪದಾಧಿಕಾರಿಗಳಾದ ವದನ್ಕಲ್ಲು ತಿಪ್ಪೇಸ್ವಾಮಿ, ಡಿಟಿ ನರಸಿಂಹಮೂರ್ತಿ, ಶ್ರೀನಿವಾಸ, ನರೇಶ, ಬೆಟ್ಟದ ತಿಮ್ಮಪ್ಪ ಇದ್ದರು.
ಮಾಯಾವತಿ ಅವ್ರದ್ದೇ ಆಗುತ್ತೆ. ಇವರು ಬಿ ಜೆ ಪಿಯವರು, ಕಾಂಗ್ರೆಸ್ನವರು ಹೇಳ್ಬೋದು, ನಾವು ಗೆಲ್ತೀವಿ, ನಾವು ಗೆಲ್ತೀವಿ, ನಾವು ಮುನ್ನೂರು ಸೀಟ್ ಗೆಲ್ತೀವಿ, ನಾನ್ನೂರು ಸೀಟ್ ಗೆಲ್ತೀವಿ ಅಂತ. ಆದರೆ ಉತ್ತರ ಪ್ರದೇಶ, ರಾಜಸ್ಥಾನ ಗು- ಮತ್ತೆ ಜಾರ್ಖಂಡಲ್ಲಿ ಅತಿ ಹೆಚ್ಚಿನ ನಮ್ಮ ಬಹುಜನ್ ಸಮಾಜ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ. ಕರ್ನಾಟಕದಲ್ಲೂ ಸಹ ಸುಮಾರು ಐದು ಜನ ಅಭ್ಯರ್ಥಿಗಳು ಗೆಲ್ಲೋ ಸಾಧ್ಯತೆ ಇದೆ. ಅದರಲ್ಲಿ ನಮ್ಮ ಅಶೋಕ್ ಚಕ್ರವರ್ತಿ ಅವರು ಸಹ ಗೆಲ್ತಾರೆ ಅಂತೇಳಿ ಆ, ನಮ್ಗೆ ವಿಶ್ವಾಸ ಇದೆ ಅಂತೇಳಿ ಈ ಸಂದರ್ಭ.